ಇವತ್ತು ತುಂಬ ಬೇಜಾರಾಗಿರೋ ಸಂಗತಿ ಏನಪ್ಪ ಅಂತಂದರೆ, ಕಂಪ್ಲಿ ತಾಲೂಕು ಬಳ್ಳಾರಿ ಡಿಸ್ಟಿಕ್ಕಲ್ಲಿ ರಾಮಾಂಜನೇಯ ಅಂತ ಹೇಳಿ ಒಂದು ಹುಡುಗ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸುಮಾರು 10 ವರ್ಷದಿಂದ ಓದ್ತಾ ಇದ್ದಿದ್ದು. ನನಗೆ ಸುಮಾರು ಒಂದು 5ರಿಂದ 6 ವರ್ಷದಿಂದ ಪರಿಚಯ ಇದ್ದವನು. ಎವ್ರಿ ಟೈಮ್ ನನಗೆ ಕಾಲ್ ಮಾಡಿ ಮಾತಾಡಿ, ನಾನು ಧಾರವಾಡಕ್ಕೆ ಹೋದಾಗೆಲ್ಲ ಮೀಟ್ ಮಾಡ್ತಾ ಇದ್ದ. ಈ ಥರ ಸುಮಾರು 10 ವರ್ಷದಿಂದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಒಂದು ಸರ್ಕಾರಿ ಹುದ್ದೆ ತೊಗೊಬೇಕು, ಅದರಲ್ಲೂ ನಾನು PSI ಆಗಬೇಕು ಅಂತೇಳಿ ಕಳೆದ 5 ವರ್ಷದಿಂದ ಅವ್ರ ಮನೆಗೆ ಹೋಗ್ದಿರಾ ಇವತ್ತು ಲೋ BPಯಿಂದ ಹೃದಯಾಘಾತದಿಂದ ಮರಣ ಆಗಿದಿರೋದು ನನಗೆ ತುಂಬ ಬೇಜಾರಾಗ್ತಾ ಇದೆ. ಈ ಒಂದು ವಿಚಾರದಲ್ಲಿ ನೇರ ಹೊಣೆ ಯಾರಪ್ಪ ಅಂತಂದರೆ ಸರ್ಕಾರ ಅಂತಲೇ ಹೇಳ್ಬೋದು. ಯಾಕೆಂದರೆ ಸರ್ಕಾರದಿಂದ ಯಾವುದೇ ನೇಮಕಾತಿ ಮಾಡದೇ ಇರೋದ್ರಿಂದ 5 ವರ್ಷ ಆಗಿದೆ ಈ PSI notifications ಆಗಿ. ಅದು ಸ್ಪೆಷಲಿ ಅವನೇನಪ್ಪ ಅಂದರೆ ರಾಮಾಂಜನೇಯ ಅಂತ ಹುಡುಗ, ನಾನು PSI ಆಗಿನೇ ನಾನು ಮನೆಗೆ ಹೋಗ್ತೀನಿ ಅನ್ನೋ ಒಂದು ಕನ್ಸು ಕಟ್ಕೊಂಡು ಓದ್ತಾ ಇದ್ದಿದ್ದಂಥ ರಾಮಾಂಜನೇಯ ಅಂತ ಹುಡುಗ, ಒಂದು ಆಸ್ಪಿರೆಂಟ್ಸು ತುಂಬ ಕಷ್ಟಪಟ್ಟು ಓದ್ತಾ ಇದ್ದ, ಹಗಲು ರಾತ್ರಿ ಎಲ್ಲ ಕಷ್ಟಪಟ್ಟು ಸುಮಾರು 10 ವರ್ಷದಿಂದ ಓದ್ತಾ ಇದ್ದ. ಇವತ್ತು ಲೋ BP ಯಾಕೆ ಬಂದಿದೆ, ಸರ್ಕಾರ ಇದ್ರ ಬಗ್ಗೆ ಯಾಕೆ ಗಮನ ತಗೊಂತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಈ ಒಂದು ಫಿಸಿಕಲಿ, ಮೆಂಟಲಿ, ಈ ಒಂದು ಸೋಷಿಯಲ್ ಪ್ರೆಷರ್ ಯಾವ ರೀತಿ ಇದೆ ಇವತ್ತು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಅಂತಂದರೆ, ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೊಬೇಕು. ಇನ್ನು ಎಷ್ಟು ಜನದ ಬಲಿ ತಗೊಬೇಕಂತ ಗೊತ್ತಾಗ್ತಾ ಇಲ್ಲ. ನನಗೆ ಗೊತ್ತಿರೋರೆ ಪ್ರತಿ ತಿಂಗಳಲ್ಲಿ ಒಂದು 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 ಸಾವಾಗ್ತಾ ಇದೆ. ಯಾಕೆ ಸರ್ಕಾರ ಈ ಥರ ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಾ ಯೂತ್ಸ್ಗೆ ಅಂತ ಗೊತ್ತಾಗ್ತಾ ಇಲ್ಲ. ಯೂತ್ಸ್ನ ನೀವು ಈ ನಾಡಿನ, ಈ ದೇಶದ ಆಸ್ತಿ ಯಾರಪ್ಪ ಅಂತಂದ್ರೆ ಮೊದಲನೇದು ಯೂತ್. ಯುವಕರ ಜೀವನ ಹಾಳು ಮಾಡ್ತಾ ಇದ್ದೀರಾ. ಕರೆಕ್ಟಾಗಿ ನೇಮಕಾತಿ, ಟೈಮ್ ಟು ಟೈಮ್ ನೇಮಕಾತಿ ಮಾಡಿದಿದ್ರೆ ಯಾವುದೇ ಸಮಸ್ಯೆ ಆಗ್ತಿರ್ಲಿಲ್ಲ. ಇವತ್ತು ವರ್ಷಾನುಗಟ್ಲೆ ನೇಮಕಾತಿ ಸುಮಾರು 4ರಿಂದ 5 ಲಕ್ಷ ವೇಕೆನ್ಸಿ ಇದೆ. ಒಂದೇ ಒಂದು ನೋಟಿಫಿಕೇಶನ್ಸ್ ಮಾಡ್ದಿರಾ ಇವತ್ತು ಎಷ್ಟು ಹುಡುಗರು ಇನ್ನೂ ಹೃದಯಾಘಾತದಿಂದ ಸಾಯಬೇಕು, ಈ ಒಂದು ಫಿಸಿಕಲಿ, ಮೆಂಟಲಿ, ಒಂದು ಸೋಷಿಯಲ್ ಪ್ರೆಷರಿಂದ ಸಾಯಬೇಕು ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ, ಈ ಮೃತ ಆಗಿರೋಂಥ ರಾಮಾಂಜನೇಯನ್ಗೆ ದಯವಿಟ್ಟು ಈ ಸರ್ಕಾರದಿಂದ ಆ ಒಂದು ಯಾವುದಾದ್ರೂ ಆಗಲಿ ಅವರಿಗೆ ಅನುದಾನ ಕೊಡಲೇಬೇಕು. ಅವ್ರ ಮನೆಯಲ್ಲಿ ಏನೋ ಒಂದು ತುಂಬ ಬಡವರು, ಅವರಷ್ಟು ಬಡವರು ಇನ್ನೊಬ್ರು ಇರಲ್ಲ, ಅಷ್ಟು ಬಡತನ ಫ್ಯಾಮಿಲಿಯಿಂದ ಇರೋದು. ಆ ಬಡ ಫ್ಯಾಮಿಲಿಗೆ ಸರ್ಕಾರದಿಂದ ಹಣದ ಒಂದು ಸಹಾಯ ಬೇಕಾಗಿದೆ ಇವತ್ತು. ಈ ಮುಖ್ಯಮಂತ್ರಿ ಫಂಡ್ಸ್ ಏನಿದೆ, CM fund, ಅದರಿಂದಾದರೂ ಆಗಲಿ ಸ್ವಲ್ಪ ಆದರೂ ಅವರಿಗೆ ಒಂದು ಯಾವ ರೀತಿ ನಿಮಗೆ ಸಹಾಯ ಮಾಡೋಕ್ಕಾಗುತ್ತೋ ಆ ರೀತಿ ಸಹಾಯ ಮಾಡಿ. ನಾನು ಎಲ್ಲ ಮಿನಿಸ್ಟರ್ಗೆ, ಅಂದರೆ ಸಚಿವರಾದಂಥ ಸಂತೋಷ್ ಲಾಡ್ ಅವ್ರಿಗೂ ನಾನು ಮಾತಾಡಿದ್ದೀನಿ. ಮತ್ತು ಅಲ್ಲಿರೋ MLAಗಳು, MLA ಇರ್ಬೋದು, LN ಇವರು ಗಣೇಶ್ ಅವರು, ಅವ್ರಿಗೂ ನಾನು ಮಾತಾಡಿದ್ದೀನಿ. ದಯವಿಟ್ಟು ಈ ಒಂದು ಸರ್ಕಾರ ಇದನ್ನು ಸೀರಿಯಸ್ ಆಗಿ ತೊಗೊಬೇಕು. ಯಾಕೆಂದರೆ ವಿದ್ಯಾರ್ಥಿಗಳಂತಂದರೆ, ಯೂತ್ಸ್ ಅಂತಂದರೆ ನೀವು ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದೀರಾ. ನಾವು ಧಾರವಾಡದಲ್ಲಿ ಲಾಸ್ಟ್ ತಿಂಗಳು, ಕಳೆದ ತಿಂಗಳು ಸುಮಾರು 50ರಿಂದ 60 ಸಾವಿರ ಜನ ಸೇರಿ ನಾವು ಪ್ರತಿಭಟನೆ ಮಾಡಿರೋ ಉದ್ದೇಶ ಏನಪ್ಪ ಅಂತಂದರೆ, ಈ ವಿದ್ಯಾರ್ಥಿಗಳು ಪಡ್ತಾ ಇರೋ ಕಷ್ಟ, ಈ ಕಷ್ಟ ಸುಖಗಳಿಗೆ ನೀವು ಇವಾಗ ನೀವು ಅಂತ್ಯ ಆಗಿಲ್ಲ ಅಂತಂದರೆ ನಾಳೆ ನಿಮ್ಮ ಬುಡಕ್ಕೆ ಬರುತ್ತೆ. ಯಾಕೆಂದರೆ ವಿದ್ಯಾರ್ಥಿಗಳು ಯಾರೂ ಸುಮ್ಮನೆ ಇರಲ್ಲ. ದಯವಿಟ್ಟು ನಾವು ಇನ್ನೊಂದು ಪ್ರತಿಭಟನೆ ಮಾಡ್ತೀವಿ. ಯಾಕೆಂದರೆ ಸರ್ಕಾರ ಏನು ಒಂದು ನಿರ್ಲಕ್ಷ್ಯ ತೋರಿಸ್ತಾ ಇದೆ ಈ ಒಂದು ನೇಮಕಾತಿ ವಿಚಾರದಾಗಿ. ನೇಮಕಾತಿ ಮಾಡದೇ ಇರೋದ್ರಿಂದ ಎಷ್ಟೊಂದು ಬಡ ಕುಟುಂಬಗಳು ಇವತ್ತು ಬೀದಿಗೆ ಬರ್ತಾ ಇದ್ದಾವೆ.
ತಿಂಗಳ ಒಂದೊಂದು ಸಾವಾಗ್ತಾ ಇದೆ ಅಂತಂದ್ರೆ, ನಿಮ್ಮ ಫ್ಯಾಮಿಲಿಯಲ್ಲಿ ಈ ಒಂದು ರಾಜಕೀಯದಲ್ಲಿ ಏನು ಇದೀರಲ್ಲ MLA ministers, ನಿಮ್ಮ ಮನೇಲಿ ಯಾರಾದರೂ ಈ ಥರ ಸಾವಾಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಎಷ್ಟು ಬಡ ಫ್ಯಾಮಿಲಿಯಿಂದ ಇವತ್ತು ಆ ಹುಡುಗ ಓದಕ್ಕೆ ಕಳೆದ 10 ವರ್ಷದಿಂದ ಓದ್ತಾ ಇದ್ದ. ಇವತ್ತು ಲೋ BPಯಿಂದ ಆ ಹುಡುಗ ಇವತ್ತು ಸಾವಿರೋದು, ಸತ್ತಿರೋದು ನಿಜವಾಗ್ಲೂ ಇವತ್ತು ನಮಗೆ ಒಂಥರ ಸಖತ್ ಬೇಜಾರಾಗೋಂಥ ಒಂದು ಸಂಗತಿ ಇದು. ಈ ಒಂದು ಹುಡುಗಂಗೆ, ಈ ಒಂದು ರಾಮಾಂಜನೇಯಂಗೆ ಈ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೆ ಕುಟುಂಬಗಳಿಗೆ ಧೈರ್ಯ ಬರಲಿ, ಧೈರ್ಯ ತುಂಬಿ ಸಮಸ್ತ ಕರ್ನಾಟಕದ ವಿದ್ಯಾರ್ಥಿಗಳಿರ್ಬೋದು, ಸಮಸ್ತ ಕರ್ನಾಟಕ ಜನತೆಗಳು ಅವ್ರ ಮನೆ ಪರವಾಗಿ ನಾವು ಇರ್ತೀವಿ. ದಯವಿಟ್ಟು ಯಾರ್ಯಾರ ಕೈಯಲ್ಲಿ ಎಷ್ಟು ಸಪೋರ್ಟ್ ಆಗುತ್ತೋ ಅವ್ರ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿ. ಅವ್ರ ಫ್ಯಾಮಿಲಿಯಲ್ಲಿ ನಾನು ಸರ್ಕಾರ ಕೇಳ್ಕೊಳೋದೇನಪ್ಪ ಅಂದರೆ, ಮತ್ತೊಮ್ಮೆ ಹಣದ ಸಹಾಯ ಏನು CM funds ಇರ್ಬೋದು, ಇಲ್ಲ ಅವರಿಗೆ ಸ್ಪೆಷಲ್ ಏನಾದರೂ ಒಂದು ಅನುದಾನ ಕೊಡೋ ರೀತಿ, ಇಲ್ಲ ಅವ್ರ ಮನೆಯಲ್ಲಿ ಅವ್ರ ಫ್ಯಾಮಿಲಿ ಯಾರಿಗಾದ್ರೂ ಒಬ್ಬರಿಗೆ ಗೌರ್ಮೆಂಟ್ ನೌಕರಿ ಕೆಲಸ ಕೊಟ್ಟು ಈ ಇನ್ನೊಂದು ಈ ಥರ ಇನ್ಸಿಡೆಂಟು ನಮ್ಮ ಕರ್ನಾಟಕದಲ್ಲಿ ಆಗದೇ ಇರೋ ರೀತಿ ಸರ್ಕಾರ ನೋಡ್ಕೊಬೇಕಂತ ಕೇಳ್ಕೊತೀನಿ. ಇಲ್ಲ ಅಂತ ಅಂದರೆ ಈ ಸರ್ಕಾರದ ವಿರುದ್ಧ ನಮ್ಮ ಯುವಕರು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ. ಮತ್ತೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ನಮ್ಮ ಯುವಕರಿಗೆ ಇನ್ನೊಬ್ಬರಿಗೆ ಈ ಥರ ಈ ರೀತಿ ಆಗಬಾರ್ದು. Because ಈ ರೀತಿ ಆಗ್ತಾ ಇರೋ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ನೇಮಕಾತಿ ಆಗದೆ ಇರೋ ಈ ನೇಮಕಾತಿ ಆಗಿಲ್ಲ ಅಂತಂದರೆ ಅವರಿಗೆ ಮಂತ್ಲಿ ಎಕ್ಸ್ಪೆಂಡಿಚರು ಪ್ರತಿಯೊಂದಕ್ಕೂ ಅವರು ಸಾಲ ಮಾಡಿ ಇಲ್ಲ ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ಈ ಥರ ಎಲ್ಲ ತುಂಬ ಕಷ್ಟಪಡ್ತಾ ಇದ್ದಾರೆ. ಇವರಿಗೆ ಇದನ್ನ ಇಲ್ಲೇ ಅಂತ್ಯ ಆದರೆ ಸರಿ, ಇಲ್ಲಾಂದರೆ ನಾವು ಯಾವ ರೀತಿ ನಿಮ್ಮನ್ನು ಅಂತ್ಯ ಮಾಡಬೇಕು ಅಂತ ನಮಗೆ ಗೊತ್ತಿದೆ. Thank you, ನಮಸ್ಕಾರ.